ಲೊಕೇಶನ್ ತೋರಿಸ್ಕೊಡ್ತಾ ಇದೀನಿ, ನೀವು ನೋಡ್ತಾ ಇರ್ಬೋದು. ಟೊಯೋಟಾ ಶೋರೂಮು PB road ನೋಡ್ತಾ ಇದ್ರಲ್ಲ, PB road ನಿಮಗೆ ಪಕ್ಕದಲ್ಲೇ ನಿಮಗೆ ಅಪೋಸಿಟಲ್ಲಿ ದೇವಸ್ಥಾನ ಇದೆ. ದೇವಸ್ಥಾನ ಪಕ್ಕದಲ್ಲಿ ನಮ್ಮ ಕರೂರು ಇಂಡಸ್ಟ್ರಿ ಹೋಗೋ ರೂಟಲ್ಲಿ ನಿಮಗೆ ಫಸ್ಟ್ ರೈಟ್ ಸೈಡಲ್ಲಿ ಬರೋಂಥ JS ಲೇಔಟಲ್ಲಿ ಸೈಟ್ ಸೇಲಿಗಿದೆ. ಬನ್ನಿ ತೋರಿಸ್ಕೊಡ್ತೇನೆ. ಫ್ರೆಂಡ್ಸ್ ಎಲ್ಲರೂ ನಮಸ್ಕಾರ. ಫ್ರೆಂಡ್ಸ್, ಇದೇ ನೋಡ್ತಾ ಇರ್ಬೋದು ಪ್ರಾಪರ್ಟಿ ಫಾರ್ ಸೇಲಿಗಿರೋದು. ನಿಮಗೆ ಪಂಚಮಿ ದೇವಸ್ಥಾನ ಇದೆ. ಎಲ್ಲಿ ಬರೋದು? ನಮ್ಮ PB road Toyota showroom ನೋಡ್ತಾ ಇದ್ರಲ್ಲ, ಟೊಯೋಟಾ ಶೋರೂಮು ತೋರಿಸ್ಕೊಟ್ಬಿಡ್ತೀನಿ. ಟೊಯೋಟಾ ಶೋರೂಮು ನಿಮಗೆ ದೇವಸ್ಥಾನ, ಅದ್ರ ಬ್ಯಾಕ್ ಸೈಡಲ್ಲಿ ಬರೋಂಥ JS Layout ಅಂತ. ಈ ಕಾಂಪೌಂಡ್ ಎಲ್ಲ ಕವರ್ ಮಾಡಿದ್ದಾರೆ ಈ ಲೇಔಟ್ ಕಡೆಯಿಂದ, ನಿಮಗೇನು ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಇದೇ ಲಾಸ್ಟ್ ಸೈಟ್ ಆಗಿರುತ್ತೆ. ನಿಮಗೆ ಸೈಟ್ ನಂಬರ್ ಬಂದುಬಿಟ್ಟು ನಿಮಗೆ 36, ಸೈಟ್ ಸೈಜ್ ಬಂದುಬಿಟ್ಟು ನಿಮಗೆ ಇದೇ ನೋಡ್ತಾ ಇರ್ಬೋದು 33 43, 33 ಅಗಲಾಗಿರುತ್ತೆ, 43 ಉದ್ದಾಗಿರುತ್ತೆ. ನೋಡ್ತಾ ಇರ್ಬೋದು. ಫೈನಲ್ ಅಪ್ರೂವ್ಡು ಒಂದು ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ ಅಂತ ತಿಳಿಸ್ಕೊಡ್ತಾ ಇದೀನಿ. Per square feet ಬಂದುಬಿಟ್ಟು ನಿಮಗೆ 3500 ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೂ ನೆಗೋಷಿಯಬಲ್ ಆಗುತ್ತೆ. ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಇಮ್ಮಿಡಿಯೇಟಾಗಿ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಈ ಲೇಔಟ್ ಕಡೆಯಿಂದ ಇನ್ನೂ ನಿಮಗೆ ಯಾವ ಥರ ಇದೆ ಸರೌಂಡಿಂಗ್ ಎಲ್ಲ ತೋರಿಸ್ಕೊಡ್ತೀನಿ. ಸ್ವಲ್ಪ ಮಳೆ ಆಗಿರೋದ್ರಿಂದ ದಾವಣಗೆರೆಯಲ್ಲಿ ಭಾಳನೇ ಮಳೆ ಆಗಿದೆ, ಸ್ವಲ್ಪ ಇಲ್ಲ ಭಾಳನೇ ಮಳೆ ಆಗಿರೋದ್ರಿಂದ ಸ್ವಲ್ಪ ಗಿಡಗಳು ಜಾಸ್ತಿ ಬೆಳ್ಕೊಂಡಿದ್ದಾವೆ. ನೋಡ್ತಾ ಇರ್ಬೋದು. ನಿಮ್ಮ ಮುಂದ್ಗಡೆ ಹೋದರೆ ಫುಲ್ ಮನೆಗಳೆಲ್ಲ ನಮ್ಮ ಕರೂರು ಇಂಡಸ್ಟ್ರಿಯಲ್ಲಿ ಎಲ್ಲ ನಿಮಗೆ ಸ್ಟಾರ್ಟ್ ಫಸ್ಟ್ ಕ್ರಾಸಲ್ಲೇ ಬರೋಂಥದ್ದು. ಈ ನಿಮಗೆಲ್ಲ ಲೇಔಟು ನಿಮಗೆ ಮನೆಯೆಲ್ಲ ಆಗಿದೆ. ಜಸ್ಟ್ ಇಲ್ಲಿ ಒಂದು ನಿಮಗೆ ಸೈಟೆಲ್ಲ ತೊಗೊಂಡು ಬಿಟ್ಕೊಂಡಿದ್ದಾರೆ. ಯಾರೂ ಇನ್ನೂ ಮನೆ ಕಟ್ಸಿಲ್ಲ. ಮನೆ ಕಟ್ಸಿದ್ರು ಕೂಡ ಒಳ್ಳೆ ವ್ಯಾಲ್ಯೂಯೇಷನ್ ಬರೋಂಥದ್ದು ಪ್ರಾಪರ್ಟಿನ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ. ಒಂದು ಬೆಸ್ಟ್ ಪ್ರೈಸು, ಒಂದು ಬೆಸ್ಟ್ ಲೊಕೇಶನಲ್ಲಿದೆ. ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀನಿ ಫ್ರೆಂಡ್ಸ್, ಆರಾಮಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ದೇವಸ್ಥಾನ ಬ್ಯಾಕ್ ಸೈಡಲ್ಲಿ JS Layout ಅಂತ ಬರುತ್ತೆ. ನಿಮಗೆ ಫೈನಲ್ ಅಪ್ರೂವ್ಡ್ ಆಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ನಿಮಗೆ ಮಾಹಿತಿ ಎಲ್ಲ ತಿಳಿಸ್ಕೊಡ್ತೀನಿ. ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ಥರ ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಯಾರು ಇಂಟ್ರೆಸ್ಟೆಡ್ ಇರುತ್ತೋ ಅವರಿಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಓಕೆನಾ? ಬಾಯ್ ಫ್ರೆಂಡ್ಸ್, ಬಾಯ್.